ನಮಸ್ಕಾರ.
ನಮಸ್ಕಾರ. ಭಾಷಾ ವಿದ್ಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ವಾಸುಕಿ.
ನಾನು ವೀಣಾ.
ಆತ್ಮೀಯರೇ, ರಾಜ್ಯೋತ್ಸವದ ಈ ವಿಶೇಷ ಸಂಚಿಕೆಗಳಲ್ಲಿ ನಾವು ಕನ್ನಡ ಹಿಂದೆ ಇಂದು ಮುಂದು ವಿಚಾರವಾಗಿ ಅವಲೋಕಿಸ್ತಾ ಕನ್ನಡ ಭಾಷೆಯ ವಿಚಾರದಲ್ಲಿ ನಡುಗನ್ನಡ, ಹಳೆಗನ್ನಡ, ಹೊಸಗನ್ನಡದ ವಿಚಾರವಾಗಿ ನಮ್ಮ ಮೊದಲನೇ ಸಂಚಿಕೆಯಲ್ಲಿ ವಿಚಾರಧಾರೆಗಳನ್ನು ತಿಳಿಪಡಿಸ್ತಾ, ತದನಂತರದ ಸಂಚಿಕೆಯಲ್ಲಿ ಕೆಲವು ಸಮಸ್ಯೆಗಳ ಕುರಿತು ನಾವು ಚರ್ಚಿಸ್ತಾ ಇದ್ವಿ. ಇವತ್ತಿನ ಈ ಸಂಚಿಕೆಯಲ್ಲಿ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಏನಾದ್ರು ಇದೆಯಾ ಅಂತ ಒಂದು ಅವಲೋಕನವನ್ನು ಮಾಡೋಣ. ಇವತ್ತು ನಮ್ಮೊಂದಿಗೆ ಭಾಷಾ ಬೋಧಕರು, ಕನ್ನಡ ಭಾಷಾ ವಿದ್ಯಾಕುಟೀರದ ಸಂಸ್ಥಾಪಕರು, ಕನ್ನಡ ಪರಿಚಾರಕರೂ ಆದ ಶ್ರೀಮತಿ ವೀಣಾರಾವ್ ಅವರಿದ್ದಾರೆ. ಅವರೊಂದಿಗೆ ನಮ್ಮ ಇಂದಿನ ಚರ್ಚೆಯನ್ನ ಮುಂದುವರಿಸೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಅದನ್ನೆಲ್ಲ ಆಧಾರವಾಗಿ ಇಟ್ಕೊಂಡು ಕೆಲವು ಸಣ್ಣ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಒಂದೊಂದನ್ನ ತಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ದಯಮಾಡಿ ಕೆಲವು ಪರಿಹಾರಗಳ ಅಥವಾ ಮಾರ್ಗೋಪಾಯಗಳೇನಾದ್ರು ಇದೆಯಾ ಓದುಗರಿಂದ, ಭಾಷಾ ಪರಿಣಿತರಿಂದ ಅಥವಾ ಕನ್ನಡಿಗರು, ನಾವು ಕನ್ನಡಿಗರಿಂದ ಸಾಮಾನ್ಯ ಜನರು ಏನಾದ್ರು ಮಾಡಬಹುದಾ ಅನ್ನೋ ದಿಸೆಯಲ್ಲಿ ನಾವು ಒಂದು ಯೋಚನೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ, ಕನ್ನಡದ ಮನೆಗಳಲ್ಲಿ ಕನ್ನಡದ ಕಹಳೆ ಮೊಳೆಯುವಂತಾಗಬೇಕು ಅಂದ್ರೆ ಹೇಗೆ?
ಇದು ಬಹಳ ಪ್ರಮುಖವಾದಂತಹ ಮೂಲಭೂತವಾದಂತಹ ಪ್ರಶ್ನೆ. ಇಲ್ಲೇ ನಾವು ಹಿಂದೆ ಚರ್ಚೆ ಮಾಡಿದಾಗ ಹೇಳಿದ್ವಿ, ಮನೆಗಳಲ್ಲಿ ಕನ್ನಡ ಮಾತಾಡ್ತಿಲ್ಲ ಅಂತ. ಮಾತಾಡ್ಬೇಕು ಅಲ್ವಾ? ಇದು ಅಜ್ಜಿ ತಾತನ ಭಾಷೆ ಆಗ್ಬಾರ್ದು.
ಹೌದು.
ಇದಕ್ಕೆ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ನಾನು ಒಬ್ರು ಸರ್ಕಾರಿ ಮುಖ್ಯೋಪಾಧ್ಯಾಯರು, ನಿವೃತ್ತ ಮುಖ್ಯೋಪಾಧ್ಯಾಯರನ್ನ ಒಮ್ಮೆ ಭೇಟಿಯಾಗಿದ್ದೆ. ಹೀಗೆ ಮಾತಾಡ್ತಾ ಅವ್ರು ಹೇಳಿದ್ರು, ನಮ್ಮ ಮೊಮ್ಮಕ್ಳು ಯಾರಮ್ಮ ಕನ್ನಡ ಮಾತಾಡ್ತಾರೆ ಇವಾಗ, ನಮ್ಮ ಹತ್ರ ಮಾತ್ರ ಕನ್ನಡದಲ್ಲಿ ಮಾತಾಡ್ತಾರೆ, ಅವ್ರ ತಂದೆ ತಾಯಿ ಜೊತೆಗೆಲ್ಲ ಇಂಗ್ಲಿಷಲ್ಲೇ ಮಾತಾಡ್ತಾರೆ ಅಂತ ಹೇಳಿದ್ರು.
ಹಾ
ಅದನ್ನ ಗಮನಿಸಿದಾಗ ನಂಗೆ ಅದನ್ನ ಅವ್ರು ಒಪ್ಕೊಂಡಿದ್ರು ಅನ್ನೋ ತರ ಅನ್ನಿಸ್ತು ನನಗೆ ಈ ಪರಿಸ್ಥಿತಿಯನ್ನ.
ಹಾ
ಇದು ಆಗ್ಬಾರ್ದು ಅಂತ. ಈಗ ಸಂಬಂಧ ಬದಲಾಗೋದಿಲ್ಲ, ತಂದೆ ತಾಯಿ ಮಧ್ಯೆ ಇರೋ ಸಂಬಂಧ, ಮಕ್ಕಳು ತಂದೆ ತಾಯಿ ಮಧ್ಯೆ ಅಥವಾ ಅಜ್ಜಿ ತಾತನ ಮಧ್ಯೆ ಇರೋ ಸಂಬಂಧ, ಇವೆಲ್ಲ ಬದಲಾಗೋದಿಲ್ಲ.
ಹೌದು
ಹೇಗ್ ಬದಲಾಗೋದಿಲ್ವೋ ಅದೇ ರೀತಿ ಭಾಷೆ ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗ್ಬೇಕು, ಅದರ ಸ್ಥಾನಮಾನಗಳು ಬದಲಾಗ್ಬಾರ್ದು ಅನ್ನೋದು.
ಹೌದು ಹೌದು. ಹ್ಮ್
ಇದನ್ನ ಯಾವಾಗ ತಂದೆ ತಾಯಿಯಾದಿಯಾಗಿ ಅಜ್ಜಿ ತಾತ ಮನೆ ಮಂದಿ ಎಲ್ಲ ಮಗುವಿನೊಂದಿಗೆ ಮಕ್ಕಳೊಂದಿಗೆ ಕನ್ನಡದಲ್ಲಿ ಮಾತಾಡ್ತಾರೆ, ಹೇಗೆ ಸಂಬಂಧಗಳ ಜೊತೆಗೆ ಜೋಡಣೆ ಆಗ್ತಾರೆ, ಅದೇ ರೀತಿ ಭಾಷೆಯ ಜೊತೆಗೂ ಕೂಡ ಮಕ್ಕಳು ಜೋಡಣೆ ಆಗ್ತಾ ಬರ್ತಾರೆ. ಅದು ನನ್ನ ಭಾಷೆ ಅನ್ನೋ ಅಭಿಮಾನ ಅಲ್ಲಿಂದ ಶುರುವಾಗುತ್ತೆ.
ಹಾ.
ಇದು ಬಹಳ ಮುಖ್ಯ. ಅಜ್ಜಿ ತಾತ ಕತೆ ಹೇಳೋದು, ಅಪ್ಪ ಅಮ್ಮ ಹೊಸ ಹೊಸ ಪದಗಳನ್ನ ಕಲಿಸೋದು, ದಿನನಿತ್ಯದ ಬಳಕೆಯಲ್ಲಿ ಬಳಸೋದು, ಇದು ನಮ್ಮ ಭಾಷೆ, ಮನೆಯಲ್ಲಿ ಇದನ್ನೇ ಮಾತಾಡ್ಬೇಕು ಮಗು. ಶಾಲೆಯಲ್ಲಿ ಈಗಿನ ಕಾಲದಲ್ಲಿ ನಾವು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿಸ್ಬೇಡಿ, ಕನ್ನಡ ಮಾಧ್ಯಮನೇ ಓದ್ಬೇಕು, ಆ ರೀತಿ ನಾವು ಹೇಳೋದು ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿನಲ್ಲಿ. ಅದನ್ನ ಅರ್ಥ ಮಾಡ್ಕೊಂಡು ಎಲ್ಲಾ ಜನಗಳಿಗೂ ಒಪ್ಪಿಗೆ ಆಗುವಂತ ಯಾವ್ದೋ ಒಂದು ನೆಲೆಗೆ ನಾವು ಬರ್ಬೇಕಾಗತ್ತೆ ಅಂತ ಹೇಳಿದಾಗ ಮನೆಯಲ್ಲಿ ಪ್ರತಿಯೊಬ್ರು ಕನ್ನಡದಲ್ಲಿ ಮಾತಾಡ್ಬೇಕಾಗಿರೋದು ತುಂಬಾ ತುಂಬಾ ಮುಖ್ಯವಾದಂತ ವಿಷಯ ಆಗುತ್ತೆ.
ಹೌದು, ನಾನು ಇದನ್ನು ಗಮನಿಸಿದ್ದೇನೆ. ನಾವು ನೋಡಿ ಈಗ ಸಹಜವಾಗಿ ನಮ್ಮ ಪೂರ್ವಿಕರು ನಾವೆಲ್ಲ ಕಲ್ತಿದ್ದು ಅತ್ತೆ, ಮಾವ, ಚಿಕ್ಕಪ್ಪ. ಈಗ ನೋಡಿದ್ರೆ ಎಲ್ಲಾರ್ಗೂ ಆಂಟಿ, ಎಲ್ಲಾರು ಅಂಕಲ್.
ಹೌದು.
ಸೊ ಅದೊಂದು ಇದಾಗ್ಬಿಟ್ಟಿದೆ.
ಹ್ಮ್.
ಅದು ಬದಲಾಗ್ಬೇಕು. ನಮ್ಮ ಪದಗಳು ಕೂಡ ಅಲ್ಲಿ ಕನಿಷ್ಠ ನಮ್ಮ ಕನ್ನಡದ ಪದಗಳು ಅತ್ತೆ, ಮಾವ, ಚಿಕ್ಕಪ್ಪ, ಸೋದರತ್ತೆ, ಅದಕ್ಕೆ ಬೇರೆ ಅಳಿಯ, ಆ ಥರದ್ದೆಲ್ಲ ಬರೋದು ಪದಗಳ ಪರಿಚಯವೂ ಕೂಡ ಎಲ್ರಿಗೂ ಮಕ್ಕಳಿಗೂ ಆಗುತ್ತೆ.
ಹೌದು.
ಹಾಗಾಗಿ ಅಜ್ಜ ಅಜ್ಜಿ ಮಾತ್ರ ಅಲ್ಲ, ಪೋಷಕರು, ಮನೆ ಮಂದಿ ಎಲ್ಲರೂ ಕೂಡ ನೀವು ಹೇಳಿದಾಗೆ ಬಳಸ್ತಾ ಹೋದ್ರೆ ಉಳಿಸ್ತಾ ಹೋಗ್ಬೋದು.
ಹೌದು, ಖಂಡಿತ ಹೌದು.
ಹಾಗೆ ಶಿಕ್ಷಕರಿಗೆ ಪ್ರೇರಣೆ, ಮಾರ್ಗದರ್ಶನ ದೊರೆಯೋದಾದ್ರೂ ಹೇಗೆ? ಕನ್ನಡ ಶಿಕ್ಷಕರಿಗಾಗಿ ಸರ್ಕಾರ ಯಾವುದಾದ್ರೂ ಯೋಜನೆಗಳನ್ನ ಹಾಕೊಂಡಿದೆಯಾ ಅಥವಾ ಹಾಕೋಬಹುದಾ? ಇದ್ರ ಬಗ್ಗೆ ತಾವೇನಾದ್ರು?
ಸರ್ಕಾರದ ನಿಲುವುಗಳು ನಮ್ಮೆಲ್ಲರಿಗೂ ಗೊತ್ತಿದೆ. ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಕೆಲವು ವಿಧದ ತರಬೇತಿಗಳಾಗ್ತಾ ಇರಬಹುದು. ಆದ್ರೆ ಕನ್ನಡ ಕಡ್ಡಾಯ ಅಂತ ಒಂದು ಸಮಯದಲ್ಲಿ ಮಾಡಿದ್ರು, ಕಲಿಕೆ ಕಡ್ಡಾಯ ಖಾಸಗಿ ಶಾಲೆಗಳಲ್ಲೂ ಅಂತ ಹೇಳಿ ಸರ್ಕಾರ ಆ ಒಂದು ನೀತಿಯನ್ನ ತಂದಿದ್ದು ಬಹಳ ಒಳ್ಳೆ ವಿಷಯ.
ಹೌದು.
ಆದ್ರೆ ಸಮಸ್ಯೆ ಆಗಿದ್ದೆಲ್ಲಿ ಅಂದ್ರೆ ಸರ್ಕಾರ ಸರಿಯಾದಂತಹ ಒಂದು ಸಹಕಾರವನ್ನ, ಮಾರ್ಗದರ್ಶನವನ್ನ ಮತ್ತೆ ಕಲಿಕಾ ಪರಿಕರಗಳನ್ನ ಇವನ್ನೆಲ್ಲ ಖಾಸಗಿ ಶಾಲೆಗೆ ಒದಗಿಸ್ಲೇ ಇಲ್ಲ, ಶಿಕ್ಷಕರಿಗೆ ತರಬೇತಿ ಆಗ್ಲೇ ಇಲ್ಲ.
ಹ್ಮ್. ಹಾ.
ಇದು ಒಂದು ದೊಡ್ಡ ಸಮಸ್ಯೆ ಇವತ್ತಿಗೂ ಕೂಡ ಇದೆ. ಅನುಮಾನಗಳು ಸಾಕಷ್ಟಿದೆ. ಕನ್ನಡ ಬರ್ದೇ ಇರೋ, ಮಾತಾಡಕ್ ಬರ್ದೇ ಇರೋ ಮಕ್ಕಳು ಯಾವ ರೀತಿ ಕಲಿಬೇಕು, ಅವರಿಗೆ ಪರೀಕ್ಷೆಗಳನ್ನ ಹೇಗೆ ಎದುರಿಸ್ಬೇಕು, ಇದು ಇತ್ಯಾದಿಯಾಗಿ ತುಂಬಾ ಸಮಸ್ಯೆಗಳಿದೆ. ಇಲ್ಲೇ ಮಕ್ಕಳು ಹೆದರ್ಕೊಳ್ತಾರೆ, ಪೋಷಕರು ಕೂಡ ಹೆದರ್ಕೋತಾರೆ.
ಹ್ಮ್.
ಈಗ ನಾವು ಸಲೀಸಾಗಿ ಬೇರೆ ವಲಸಿಗರನ್ನ ನಾವು ಬ್ಲೇಮ್ ಮಾಡ್ತೀವಿ, ಅವ್ರನ್ನ ನಿಂದಿಸ್ತೀವಿ. ಆದ್ರೆ ಅವ್ರು ಯಾವ ಒಂದು ತೊಂದರೆಯನ್ನ ಎದುರಿಸ್ತಾ ಇದ್ದಾರೆ. ಈ ಕಲಿಕೆನಲ್ಲಿ ನಾವು ಹೇಳ್ಬೇಕು ಅಂತಂದ್ರೆ ಮಾತುಗಾರಿಕೆಗೆ ಪ್ರಾಮುಖ್ಯತೆ ಕೊಡೋದಿಲ್ಲ.
ಹ್ಮ್. ಹ್ಮ್.
ನಾನು ಹೇಳ್ತಾ ಇದ್ದೆ LSRW ಅಂತ, ಆಲಿಸುವಿಕೆ, ಮಾತುಗಾರಿಕೆ, ಮತ್ತೆ ಓದುವಿಕೆ, ಬರವಣಿಗೆ ಕಡೆಗೆ ಬರ್ಬೇಕು.
ಹಾ. ಸರಿ.
ನಾವೇನ್ ಮಾಡ್ತಿದೀವಿ ಶಾಲೆಗಳಲ್ಲಿ ದ್ವಿತೀಯ ಮತ್ತೆ ಪ್ರಥಮ ಭಾಷೆಗೆ ವ್ಯತ್ಯಾಸ ಇವಾಗಿನ ಕಾಲದಲ್ಲಿ ಗುರುತಿಸ್ಕೊಳ್ದಲೆ ನೇರವಾಗಿ ಅಕ್ಷರ ಕಲಿಕೆಗೆ ಹೋಗ್ತಾ ಇದ್ದಾರೆ.
ಹಾ. ಹಾ.
ಬರವಣಿಗೆಗೆ ಓದುವಿಕೆನೂ ಇಲ್ಲ, ಅಕ್ಷರ ಬರೆಯೋದು ಅ ಆ ಇ ಬರ್ಸೋದಕ್ಕೆ ಶುರು ಮಾಡ್ತಾರೆ.
ಹಾ.
ಇದು ಸಮಸ್ಯೆ ಆಗ್ತಾ ಇದೆ ಮಕ್ಕಳಿಗೆ. ಅಂದರೆ ಗೊತ್ತಿಲ್ಲ, ಆದ್ರೆ ಗೊತ್ತಿಲ್ಲ, ಮಾತ್ರ ಅಂದ್ರೆ ಏನು ಗೊತ್ತಿಲ್ಲ, ಹೀಗೆ ಇಂಥ ಸರಳ ಪದಗಳು ಗೊತ್ತಿಲ್ಲದೆ ಇರುವಾಗ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿ ಏನನ್ನ ಕಲಿಸ್ದಂಗಾಗತ್ತೆ.
ಹ್ಮ್
ಇದು ಶಿಕ್ಷಕರ ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ. ಇಡೀ ವ್ಯವಸ್ಥೆಯಲ್ಲಿ ಇರುವಂತಹ ಆ ವ್ಯವಸ್ಥೆ, ನಮ್ ವ್ಯವಸ್ಥೆ ಈ ಸದ್ಯಕ್ಕೆ ಈ ರೀತಿ ಇದೆ.
ಹ್ಮ್
ಸರ್ಕಾರ ಈ ನಿಟ್ಟಿನಲ್ಲಿ ಸಮಿತಿಗಳನ್ನ ಮಾಡಿದಾಗ ಕೂಲಂಕುಷವಾಗಿ ಯೋಚನೆ ಮಾಡಿ ಸಮಿತಿಗಳನ್ನ ಮಾಡಿದಾಗ ಭಾಷಾ ತಜ್ಞರು, ಮನಃಶಾಸ್ತ್ರಜ್ಞರು ಮತ್ತೆ ಶಿಕ್ಷಕರು ಒಟ್ಟಾರೆಯಾಗಿ ಕೂತ್ಕೊಂಡು ಮಕ್ಕಳಿಗೆ ಏನ್ ಬೇಕು ಅಂತ ಅನ್ನೋದನ್ನ ಕೊಡ್ಬೇಕಾಗತ್ತೆ.
ಹ್ಮ್
ಆಗ ನಾವು ಅಂತಹ ಒಂದು ಪಠ್ಯಕ್ರಮವನ್ನ ಇಟ್ಕೊಂಡು ನಾವು ಶಿಕ್ಷಕರಿಗೆ ತರಬೇತಿ ಕೊಡುವಂತಹ ಒಂದು ಪ್ರಯತ್ನಗಳನ್ನ ಮಾಡಿದ್ರೆ ಶಿಕ್ಷಕರಿಗೂ ಒಂದು ಮಾರ್ಗದರ್ಶನ ಸಿಗುತ್ತೆ.
ಹ್ಮ್
B.Ed ಕಾಲೇಜ್ಗಳಲ್ಲೂ ನಾನು ಕೆಲವರು ಹೊಸದಾಗಿ ಪಾಸಾಗಿ ಬಂದಿರುವಂತ ಶಿಕ್ಷಕರನ್ನ ನಾವು ಇಂಟರ್ವ್ಯೂ ತಗೊಳ್ತಾ ಇರ್ಬೇಕಾದ್ರೆ ಸಂದರ್ಶನಕ್ಕೆ ಬಂದಾಗ ಗಮನಿಸ್ತಾ ಇದ್ದೆ, ಅವ್ರಿಗೆ ಕನ್ನಡ ಓದ್ಲಿಕ್ ಬರುತ್ತೆ, ಬರೆಯೋದಕ್ ಬರುತ್ತೆ, ಮೆಥಡಾಲಜಿಯಲ್ಲಿ ಯಾವ್ದೋ ಕೆಲವೊಂದನ್ನ ಅಳವಡಿಸ್ಕೊಳ್ತಾರೆ, ಆದ್ರೆ ಇವಾಗಿನ ಪರಿಸ್ಥಿತಿಗೆ ಏನ್ ಬೇಕಾಗಿದೆ ಅಂತಹ ಒಂದು ತಯಾರಿಗಳು ಹೆಚ್ಚಾಗಿ ಕಂಡು ಬರ್ತಾ ಇಲ್ಲ.
ಹ್ಮ್
ಇದನ್ನ ಸರಿ ಮಾಡುವಂತಹ ದೊಡ್ಡ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ ಅಂತಾನೆ ನಾವ್ ಹೇಳ್ಬೇಕಾಗತ್ತೆ.
ಹ್ಮ್. ಹೌದು, ಈಗ ತಾವು ಪಠ್ಯಕ್ರಮ ಅಂತ ಹೇಳಿದ ತಕ್ಷಣ ನಂಗೆ ನೆನಪಾಯ್ತು. ವಿಶೇಷವಾಗಿ ಖಾಸಗಿ ಶಾಲಾ ಶಿಕ್ಷಕರಿಗೆ ಯಾವುದೇ ರೀತಿಯ ಕನ್ನಡದ ಕುರಿತ ತರಬೇತಿ ಅಂತೂ ಇಲ್ಲವೇ ಇಲ್ಲ ಬಿಡಿ.
ಹೌದು.
ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಸಿಗ್ತಾ ಇದೆ. ಹೀಗಿರೋ ಸಂದರ್ಭದಲ್ಲಿ ಆ ಖಾಸಗಿ ಶಾಲಾ ಇಲ್ಲಿರ್ತಕ್ಕಂತಹ ಶಿಕ್ಷಕರು ಅಥವಾ ಅಧ್ಯಾಪಕರು ಸರ್ಕಾರದಿಂದ ಬಂತಹ ಒಂದು ಪಠ್ಯಕ್ರಮವನ್ನೇ ಮಾತ್ರ ಅದೇ ಒಂದು ಚೌಕಟ್ಟಲ್ಲಿ ಇಟ್ಕೊಂಡು ಮುಂದಕ್ಕೆ ಹೋಗಕ್ಕೆ ಆಗಲ್ಲ. ನೀವು ಹೇಳಿದಾಗೆ ಮಾತುಗಾರಿಕೆ ಅನ್ನೋದು ಬರೋದೇ ಇಲ್ಲ.
ಹೌದು. ಹ್ಮ್.
ಈ ಪಾಠ ಮುಗಿಸ್ಬೇಕು, ಈ ಸಿಲೆಬಸ್ ಪಠ್ಯಕ್ರಮ ಮುಗಿಸ್ಬೇಕು ಅಂತ ಇದ್ದಾರೆ.
ಹ್ಮ್.
ಆ ಥರದವ್ರಿಗೆ ಏನಾದ್ರು ಪ್ರೇರಣಾದಾಯಿಯಾಗಿ ಏನಾದ್ರೂ ತಾವು ಹೇಳ್ಬೋದಾ?
ಹೌದು, ಈಗ ನೋಡಿ, ಟೆಕ್ಸ್ಟ್ ಬುಕ್ ಪಠ್ಯಪುಸ್ತಕ ಏನಿದೆ ಅದು ನಮ್ಗೆ ಒಂದು ಧರ್ಮ ಗ್ರಂಥದ ರೀತಿನಲ್ಲಿ ಆಗ್ಬೇಕಾಗಿಲ್ಲ ಅಲ್ವಾ? ಅದ್ರಲ್ಲಿ ಇರುವಂತಹ ಕೆಲವು ಆಯ್ದಂತಹ ಪಾಠಗಳನ್ನ ಮಾಡಬಹುದು.
ನಿಜ.
ಈಗ 10ನೇ ಕ್ಲಾಸ್ಗೆ ಬಂದ್ರೆ SSLC ಅಥವಾ CBSE, ICSE ಯಾವುದೇ ಆಗ್ಲಿ 10ನೇ ತರಗತಿಯಲ್ಲಿ ಮಾತ್ರ ಬೋರ್ಡ್ ಏನ್ ನಿರ್ದೇಶನ ಕೊಡುತ್ತೆ ಅಷ್ಟು ಪಾಠಗಳನ್ನ ಮಾಡ್ಬೇಕು ಅಂತ ಇರುತ್ತೆ.
ಹ್ಮ್. ಹೌದು.
ಸಣ್ಣ ಸಣ್ಣ ತರಗತಿಗಳಲ್ಲಿ ತಮ್ಮ ಆಯ್ಕೆಯ ಪಾಠಗಳನ್ನ ಮಾಡುವಂಥದ್ದು ಅಥವಾ ಪರೀಕ್ಷೆಗೆ ಇಂಥ ಪಾಠಗಳನ್ನ ಕೊಡ್ತಾರೆ ಅನ್ನೋದು ನಿರ್ದೇಶನ ಇರಬಹುದು ಬೋರ್ಡ್ಗಳಿಂದ. ಸೊ ಅದ್ರ ಪ್ರಕಾರ ಆ ಪಾಠಗಳನ್ನ ಗುರುತಿಸ್ಕೊಂಡು ಮತ್ತೆ ಹೆಚ್ಚುವರಿಯಾಗಿ ಬೇರೆ ತರಬೇತಿಯನ್ನ ಕೊಡುವ, ಮಕ್ಕಳಿಗೆ ಕಲಿಸೋ ಅಂಥದ್ದು, ಮಾತುಗಾರಿಕೆಯನ್ನ ಕಲಿಸೋ ಅಂಥದ್ದು, ಮಕ್ಕಳಲ್ಲಿ ಆಸಕ್ತಿ ಹುಟ್ಟಿಸೋ ಅಂಥದ್ದು, ಇದನ್ನೆಲ್ಲ ಮಾಡ್ಬೇಕಾಗತ್ತೆ. ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಪಾಠ ಮಾಡೋದು, ಅದನ್ನ ಎಕ್ಸ್ಪ್ಲೇನ್ ಮಾಡು, ಕಡೆನಲ್ಲಿರುವಂತ ಪ್ರಶ್ನೆಗೆ ಉತ್ತರಗಳನ್ನ ಓದ್ಸೋದು, ಬರ್ಸೋದು, ಅದನ್ನ ಒಂದು ಕಂಠಪಾಠ.
ಉತ್ತರ ಬರಿ.
ಕೆಲವು ಸಲ ಏನಾಗುತ್ತೆ ಅಂದ್ರೆ ಕೊಡುವಂತಹ ಟೆಸ್ಟ್ ಎಕ್ಸಾಮ್ಗೆ ಕೊಡುವಂತಹ ಅದನ್ನ ಕೊಟ್ಟು ಕಂಠಪಾಠ ಮಾಡಿಸಿ ಅದನ್ನೇ ಬರ್ಸೋಂತಹ ಒಂದು ಪ್ರಯತ್ನಗಳ ಅಂಥದ್ದೇನೆ ವ್ಯವಸ್ಥೆ ಇರೋದು ಅಂತ ಹೇಳಿ ತುಂಬಾ ಕಡೆ ಆ ತರದ್ದು ನಡೀತಾ ಇದೆ.
ಕಂಠಪಾಠವೇ, ಕಂಠಪಾಠವೇ.
ಇಲ್ಲಿ ಶಿಕ್ಷಕರನ್ನ ನಾವು ಏನು ಹೇಳೋದಕ್ಕಾಗಲ್ಲ, ಅವ್ರಿಗೆ ಇಲ್ಲ ಈ ತರ ನಮ್ ನಿರ್ದೇಶನ ಹಿಂಗಿದೆ ಅಂತ ಬಂದ್ಬಿಡುತ್ತೆ, ಪರೀಕ್ಷೆಗೋಸ್ಕರ ತಯಾರಿ ನಡೆಸ್ತಾ ಇರೋದು ಅಂತ.
ಹಾ.
ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಶಿಕ್ಷಕರು ತಮ್ಮ ಚೌಕಟ್ಟಿನಲ್ಲಿ ಏನ್ ಸಾಧ್ಯನೋ ಅದನ್ನ ಬದಲಾವಣೆಗಳನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಇದೆ.
ಬಹುಶಃ ಆಡಳಿತ ಮಂಡಳಿ ಸ್ವಲ್ಪವಾದ ಸಡಿಲಿಕೆಯನ್ನ ಕೊಟ್ರೆ, ನೀವು ಹೇಳಿದಾಗೆ 10ನೇ ತರಗತಿಯವರಿಗಾದ್ರೆ ಒಂದು ಪಠ್ಯಕ್ರಮ ಇದಾಗಲೇಬೇಕು ಅನ್ನೋ ಒಂದು ನಿರ್ಬಂಧ ಇದೆ. ಉಳಿದವ್ರಿಗೆ ಯಾವುದೇ ನಿರ್ಬಂಧ ಇರಲ್ಲ. ಅದಕ್ಕೆ ಪೂರಕವಾದಂತಹ ಭಾಷಾ ಕಲಿಕೆಗೆ ಯೋಗ್ಯವಾದಂತಹ ಯಾವುದೇ ಒಂದು ವಿಚಾರವನ್ನು ತಗೊಂಡು ಅಥವಾ ಯಾವುದೋ ಒಂದು ಕಥೆಯನ್ನ ತಗೊಂಡು ಅಥವಾ ಯಾರೋ ಒಬ್ಬರ ಜೀವನ ಚರಿತ್ರೆಯನ್ನು ತಗೊಂಡು ಅದನ್ನ ಓದಿಸೋದು, ಅದ್ರ ಬಗ್ಗೆ ಮಾತಾಡ್ಸೋದು, ಅದನ್ನು ಬರ್ಸೋದು ಮಾಡಿದ್ರೆ ಬಹುಶಃ ಅವ್ರಿಗೂ ಆಸಕ್ತಿ ಇರುತ್ತೆ, ಮಕ್ಳಿಗೂ ಆಸಕ್ತಿ ಇರುತ್ತೆ.
ಹೌದು. ಹೌದು. ಅದಕ್ಕಿಂತ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ಪ್ರಾಥಮಿಕ ಹಂತದ ಕಲಿಕೆ.
ಹಾ.
ನಾವೇನು ಬುನಾದಿ ಸಾಕ್ಷರತೆ ಅಂತ ಹೇಳಿ ಕರಿತೀವಿ, ಫೌಂಡೇಶನಲ್ ಲಿಟ್ರಸಿ ಅಂತ ನಾವೇನ್ ಕರಿತೀವಿ, ಅದು ಪೂರ್ವ ಪ್ರಾಥಮಿಕ ಹಂತದಲ್ಲಿ 1, 2ನೇ ಕ್ಲಾಸ್ನಲ್ಲಿ ಕಲಿಸುವಂಥದ್ದು.
ಹೌದು.
ಈ ಅಕ್ಷರಗಳನ್ನ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ನಾವು ವರ್ಣಮಾಲೆ, ಕಾಗುಣಿತ, ಒತ್ತಕ್ಷರಗಳು ಇದೇ ಹಂತದಲ್ಲೇ ಇದೇ ಕ್ರಮದಲ್ಲೇ ಹೋಗ್ಬೇಕಾಗತ್ತೆ. ಅದನ್ನೆಲ್ಲರೂ ಮಾಡ್ತಿದ್ದಾರೆ. ಆದ್ರೆ ಎಷ್ಟು ಸಮಯ ಕೊಡ್ತಾ ಇದ್ದಾರೆ ಅದಕ್ಕೆ?
ಹಾ.
ಸಂಪೂರ್ಣವಾಗಿ ಅದ್ರ ಮೇಲೆ ಒಂದು ಹಿಡಿತ ಬರೋದಕ್ಕೆ 2ನೇ ಕ್ಲಾಸ್ ಕಡೆ ಹಂತಕ್ಕೆ ಬರೋ, ಅಂದ್ರೆ 3ನೇ ಕ್ಲಾಸ್ ಬರೋ ಹೊತ್ತಿಗೆ ಮಕ್ಕಳಿಗೆ ಭಾಷೆಯ ಮೇಲೆ ಹಿಡಿತಾ ಇರ್ಬೇಕು. ಅಂದ್ರೆ ಅಕ್ಷರನ ಗುರುತಿಸೋದಕ್ಕೆ, ಅಂದ್ರೆ ಕಾಗುಣಿತದಿಂದ ಹಿಡಿದು ಎಲ್ಲ ಅಕ್ಷರಗಳನ್ನ ಗುರುತಿಸೋದಕ್ಕೆ ಗೊತ್ತಿರ್ಬೇಕು, ಅದನ್ನ ಓದ್ಲಿಕ್ ಬರ್ಬೇಕು, ಸಣ್ಣ ಸಣ್ಣ ವಾಕ್ಯಗಳನ್ನ ರಚನೆ ಮಾಡೋದಕ್ ಬರ್ಬೇಕು.
ಹ್ಮ್. ಹೌದು.
ಇದಿಷ್ಟು ಬಂದಾಗ ಮಕ್ಕಳಲ್ಲದು ಧೈರ್ಯ ಬರುತ್ತೆ, ನನಗೆ ಬರ್ತಾ ಇದೆ ಈ ಭಾಷೆ, ನನಗ್ ಕಷ್ಟ ಅಲ್ಲ ಅನ್ನೋ ಅಂತ ಒಂದು ಭಾವ ಅವರಲ್ಲಿ ಬಂದ್ರೆ ಕಲಿಕೆ ಸುಲಭ ಆಗುತ್ತೆ.
ಕನ್ನಡ ನಮ್ಮ ರಾಜ್ಯ ಭಾಷೆ ಎನ್ನುವುದರ ಹೊರತಾಗಿ ಮಕ್ಕಳು ಕನ್ನಡ ಭಾಷೆಯನ್ನು ಏಕೆ ಕಲಿಬೇಕು?
ನಿಮ್ ಪ್ರಕಾರ ಯಾಕೆ ಕಲಿಬೇಕು ಅಂತ ಹೇಳ್ತೀರಾ ನೀವು?
ಯಾಕೆ ಅಂದ್ರೆ ನಮ್ಮ ಭಾಷೆ ನಮ್ಮ ರಾಜ್ಯದಲ್ಲಿ ನಾವು ಸಂವಹನ ನಡೆಸಬೇಕು, ಅದರ ಸಂಪರ್ಕ ಸಾಧಿಸಬೇಕು ಅಂದ್ರೆ ಭಾಷೆನೇ ಎಲ್ಲದಕ್ಕೂ ಮೂಲ. ಹಾಗಾಗಿ ಭಾಷೆ ಕಲಿಬೇಕು ಅಂತ ನನಗನ್ಸುತ್ತೆ.
ಸಂವಹನ, ಭಾಷೆ ಇರೋದೇ ಸಂವಹನಕ್ಕೋಸ್ಕರ, ಸಂವಹನ ಮಾಧ್ಯಮ ಅಂತಾನೆ ಹೇಳಿ ಕರಿತೀವಿ. ಪ್ರತಿಯೊಬ್ರು ಕೇಳಿದಾಗ ರಾಜ್ಯ ಭಾಷೆ, ಹಾಗಾಗಿ ಕನ್ನಡನ ಕಲಿಬೇಕು, ಕಲಿಸ್ಬೇಕು ಅನ್ನೋದು ಒಂದು ತುಂಬಾ ಸ್ಟ್ಯಾಂಡರ್ಡ್ ಆದಂತ ಒಂದು ಹೇಳಿಕೆ. ಆದ್ರೆ ಅದಕ್ಕಿನ್ನ ಹೊರಗಡೆ ಹೋಗಿ ನಾವ್ ಯೋಚನೆ ಮಾಡಿದಾಗ ಸಂಸ್ಕೃತಿ, ಭಾಷೆ ಅನ್ನೋದು ಸಂಸ್ಕೃತಿಯ ಇನ್ನೊಂದು ಮುಖ ಅಂತ ಹೇಳ್ಬೋದು, ಅಥವಾ ಒಂದೇ ನಾಣ್ಯದ ಎರಡು ಮುಖಗಳು ಸಂಸ್ಕೃತಿ ಮತ್ತೆ ಭಾಷೆ.
ಹ್ಮ್.
ನಮಗೆ ಭಾರತೀಯ ಸಂಸ್ಕೃತಿ ಬೇಕು, ನಮಗೆ ಕನ್ನಡ ಸಂಸ್ಕೃತಿ ಬೇಕು ಅಂತ ಹೇಳಿದಾಗ ನನಗ್ ಭಾಷೆ ಬೇಡ, ಕನ್ನಡ ಭಾಷೆ ಬೇಡ, ನಾನು ಇಂಗ್ಲಿಷ್ ಮಾತ್ರ ಇಟ್ಕೊಂಡು ನಾನು ಕಲಿತೀನಿ ಅನ್ನುವಂಥದ್ದು ಇದೆಯಲ್ಲ, ಅದು ಒಂದು ಭ್ರಮೆ ಅಂತ ಅನ್ಸುತ್ತೆ.
ಹ್ಮ್.
ಇದಕ್ಕೊಂದು ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಇತ್ತೀಚೆಗೆ ನಾನೊಬ್ರು ಇತಿಹಾಸ ತಜ್ಞರು, ತುಂಬಾ ವಯಸ್ಸಾದಂತ ಇತಿಹಾಸ ತಜ್ಞರೊಬ್ರು ಮಾತಾಡ್ತಾ ಇದ್ರು. ಅವ್ರು ಹೇಳ್ದಂತಹ ಮಾತು, ನಾವು ಆಂಗ್ಲ ಮಾಧ್ಯಮದಲ್ಲಿ ಕಲ್ತಿದ್ರಿಂದ ನಮ್ಗೆ ಎಷ್ಟೋ ನಮ್ಮ ಭಾರತದ ಇತಿಹಾಸಗಳನ್ನ ಸರಿಯಾಗಿ ತಿಳ್ಕೊಳ್ಳುವಂತ ಅವಕಾಶ ಆಗ್ಲೇ ಇಲ್ಲ.
ಹ್ಮ್.
ನಾನು ನಮ್ಮದೇ ಭಾಷೆಯಲ್ಲಿ ಓದಿದ್ರೆ ಹೆಚ್ಚು ನನಗೆ ನಿಜವಾದಂತಹ ಸತ್ಯವಾದಂತಹ ಇತಿಹಾಸದ ಬಗ್ಗೆ ನಂಗೆ ತಿಳಿತಾ ಇತ್ತೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಇದು ಇತಿಹಾಸ ಮಾತ್ರ ಅಲ್ಲ, ಸಂಸ್ಕೃತಿ ಬೇಕು ಅಂತಂದ್ರೆ ನಮಗೆ ಭಾಷೆ ಬಹಳ ಮುಖ್ಯ. ಭಾರತೀಯ ಭಾಷೆ ಒಂದಾದ್ರೂ ಸರಿಯಾಗಿ ಮಕ್ಳಿಗೆ ಬರ್ಬೇಕು, ಅವ್ರವರ ಮಾತೃಭಾಷೆ, ಆ ಪ್ರಾದೇಶಿಕ ಭಾಷೆ, ಈ ರೀತಿಯಾಗಿ ಅವ್ರು ಕಲಿಬೇಕಾಗತ್ತೆ.
ಹೌದು, ನಿಜ.
ಇದು ಒಂದು. ಆಮೇಲೆ ಈಗ ನೋಡಿ, ನಮ್ಮ ಅನುಪಮ ನಿರಂಜನ್ ಅವರು, ಸುಧಾಮೂರ್ತಿಯವರು, ಇವರೆಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದು, ಅವರ ಸಂಪೂರ್ಣ ಕ್ಷೇತ್ರನೇ ಬೇರೆ, ಆದ್ರೆ ಅವರು ಸಾಹಿತ್ಯದಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ರು.
ಹೌದು, ನಿಜ. ಹೌದು.
ಈ ತರ ಸುಮಾರು ಲೇಖಕರನ್ನ ನಾವು ಗಮನಿಸ್ತೀವಿ, ಅವರ ಬೇರೆ ಉದ್ಯೋಗದಲ್ಲಿದ್ದು ಮಾಡುವಂಥದ್ದು, ಆಮೇಲೆ ಅನುವಾದ ಮಾಡುವಂಥದ್ದು, ಮಕ್ಕಳಿಗೆ ಅಂತಹ ಒಂದು ಆಸಕ್ತಿಯನ್ನ, ಯಾಕೆಂದ್ರೆ ಬೇರೆ ಭಾಷೆಗಳಲ್ಲಿ ಇರುವಂತದ್ದನ್ನ ನಾವು ಕನ್ನಡದಲ್ಲಿ ಕನ್ನಡಿಗರಿಗೋಸ್ಕರ, ಎಷ್ಟೋ ಜನ ಗ್ರಾಮೀಣ ಜನರಿಗೆ ಕನ್ನಡ ಬಿಟ್ರೆ ಬೇರೆ ಬರೋದಿಲ್ಲ ಭಾಷೆ, ಅಂತವ್ರಿಗೆ ನಾವು ಮಾಹಿತಿಯನ್ನ ಕೊಡ್ಬೇಕು ಅಂತಂದ್ರೆ ಅನುವಾದಕರು ಬೇಕು.
ಹ್ಮ್. ಹೌದು, ಹೌದು, ನಿಜ.
ಈ ದೃಷ್ಟಿಯಿಂದ ಭಾಷೆಯನ್ನ ಅರ್ಥಪೂರ್ಣವಾಗಿ ಕಲಿಬೇಕಾಗತ್ತೆ ಅಂತ ಹೇಳೋದು. ಮಾತಾಡಕ್ಕೆ ಅಂದ್ರೆ ಬೆಂಗಳೂರಂತಹ ನಗರಗಳಲ್ಲಿ ಕನ್ನಡ ಕಲಿಬೇಕು ಅಂತ ಹೇಳಿದಾಗ ಮಕ್ಳಿಗೆ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ನಾವ್ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾ ಇದೀವಿ, ಕಮ್ಯುನಿಕೇಶನ್ ಕೂಡ ಬೇಡ ನಮ್ಗೆ ಕನ್ನಡ ಅನ್ನುವಂತ ಒಂದು ಮನಸ್ಥಿತಿ ಬಂದ್ಬಿಡ್ಬೋದು.
ಹೌದು,
ಹಾಗಾಗಿ ನಾವು ಸಂಪೂರ್ಣವಾಗಿ ಬೇರೆ ಬೇರೆ ಆಯಾಮಗಳಿಂದ ಭಾಷೆಯನ್ನ ಯಾಕೆ ಕಲಿಬೇಕು ಅನ್ನೋದನ್ನ ಮಕ್ಳಿಗೆ ಅರ್ಥ ಮಾಡಿಸ್ಕೊಡ್ಬೇಕಾಗತ್ತೆ.
ಹೌದು. ಜೊತೆ ನೀವೀಗ ಮಾತಾಡ್ತಾ ಹೇಳಿದ್ರೆ ನನಗೆ ಇನ್ನೊಂದು ಅನ್ನಿಸ್ತು, ಯಾವುದೇ ಒಂದು ಭಾವನೆಯನ್ನ ವ್ಯಕ್ತಪಡಿಸಬೇಕು ಅಂದ್ರೆ ಸರಿಯಾಗಿ, ಈಗ ಯಾವುದೋ ಒಂದು ಜಾನಪದದ ನಮ್ಮ Karnataka ದಲ್ಲಿ ನಡೆಯುವಂತ ಒಂದು ಜಾನಪದ ಕಲೆಯ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗೆ ಆ ಭಾಷೆ ಬಗ್ಗೆ ಚೆನ್ನಾಗಿ ಗೊತ್ತಿದ್ರೆ ಮಾತ್ರವೇ ನಾನು ಅದನ್ನ ಬೇರೆಯವ್ರಿಗೆ ತಲುಪ್ಸಿಕ್ ಸಾಧ್ಯ ಆಗೋದು.
ಖಂಡಿತ.
ಈಗ ಯಾವುದೋ ಜಾನಪದ ಒಂದು ಆಟವನ್ನು ಯಾವುದೋ ಒಂದು ಇಂಗ್ಲಿಷ್ ನಾನು ಹೇಳ್ತಾ ಹೋದ್ರೆ ಏನೋ ಒಂದು ವಾಕ್ಯ ಆದ ಹಾಗೆ ಆಗ್ಬಹುದಷ್ಟೇ. ಆದ್ರೆ ನಾನು ಅದನ್ನ ಅರ್ಥಕೋಬೇಕು ಅಂದ್ರೆ ನನ್ಗೆ ಭಾಷೆ ಗೊತ್ತಿರ್ಬೇಕು.
ಹೌದು.
ಹಾಗಾಗಿ ಭಾಷೆ ತುಂಬಾ ಅವಶ್ಯ ಅಂತ ನನ್ಗೂ ಅನ್ನಿಸ್ತಾ ಇದೆ.
ಕುವೆಂಪು ಅವ್ರದ್ದು ಉದಾಹರಣೆ ನಾವ್ ಇಲ್ಲಿ ತಗೊಳ್ಬೋದಲ್ವಾ? ಅವ್ರು ಶುರು ಮಾಡಿದಾಗ ಅವ್ರು ಪ್ರಾರಂಭದಲ್ಲಿ ಇಂಗ್ಲಿಷ್ ಅಲ್ಲಿ ಬರೀತಾ ಇದ್ರು, ಅವರು ಬರೆಯೋದಕ್ ಶುರು ಮಾಡಿದ್ರು.
ಹೌದು, ಹೌದು,
ಆಗ ಅವ್ರು ಇಂಗ್ಲಿಷ್ ಅವರ ಪ್ರೊಫೆಸರ್, ಅವ್ರ ಗುರುಗಳಾಗಿದ್ದಂಥವ್ರು, ಅವ್ರು ಹೇಳ್ತಾರೆ, ನೀನು ನಿನ್ನ ಭಾಷೆಯಲ್ಲಿ ತಾಯ್ನುಡಿಯಲ್ಲಿ ಬರೆಯೋದಿಕ್ಕೆ ಪ್ರಾರಂಭ ಮಾಡಿದ್ರೆ ನಿನ್ಗೆ ಹೆಚ್ಚು ನಿನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಬೋದು ಅಂತ.
ಹೌದು, ಹೌದು, ಪ್ರಾರಂಭ ಮಾಡುವ. ಹೌದು, ಹೌದು, ಹೌದು,
ಇದು ಎಲ್ಲಾರ್ಗೂ ತುಂಬಾ ಮುಖ್ಯ ಅನ್ಸುತ್ತೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು.
ಹೌದು, ಹೌದು. ನಿಜವಾಗ್ಲೂ ನೀವು ಹೇಳ್ದಂಗೆ ಅವ್ರದ್ದೊಂದು ಅತ್ಯುತ್ತಮವಾದಂತಹ ಉದಾಹರಣೆ. ಅವತ್ತು ಅವರು ಪ್ರಾರಂಭ ಮಾಡಿದ್ದಕ್ಕೆ ರಾಷ್ಟ್ರ ಮನ್ನಣೆ ಸಿಕ್ತು ಅವ್ರಿಗೆ, ಜ್ಞಾನಪೀಠ ಪ್ರಶಸ್ತಿ ಸಿಕ್ತು.
ಹೌದು
ನಮ್ಮ ದೇಶದಲ್ಲಿ ಸಿಗ್ತಕ್ಕಂಥ ಅತ್ಯುನ್ನತವಾದಂತಹ ಪ್ರಶಸ್ತಿ ಅವರಿಗೆ ಸೇರಿದೆ. ಸೊ ಹಾಗಾಗಿ ಭಾಷೆ ಅನ್ನೋದು ಮಕ್ಕಳು ಕಲಿಯೋದಕ್ಕೆ ಒಳ್ಳೇದು, ಕಲೀಲೇಬೇಕು, ಒಂದು ತಿಳ್ಕೊಂಡ್ರೆ ಒಳ್ಳೇದು.
ಹೌದು.
ಹಾಗೆ ಕನ್ನಡ ಕಲಿಕೆಯನ್ನು ಸುಲಭವಾಗಿ ಮತ್ತು ಆಸಕ್ತಿದಾಯಕವನ್ನಾಗಿ ಮಾಡುವುದು ಹೇಗೆ?
ಇದು ಬಹಳ ವಿಸ್ತಾರವಾದಂತಹ ವಿಷಯ. ಇವತ್ತಿನ ದಿನ ಬಹಳ ಸಂಕ್ಷಿಪ್ತವಾಗಿ ಕೆಲವು ಅಂಶಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾನು ಆಗ್ಲೇ ಹೇಳ್ದಾಗೆ ಪೂರ್ವ ಪ್ರಾಥಮಿಕ ಮತ್ತೆ ಪ್ರಾಥಮಿಕ ಹಂತದಲ್ಲಿ ಭಾಷೆಯ ಎಲ್ಲಾ ಪರಿಕಲ್ಪನೆಗಳನ್ನ, ಅಂದ್ರೆ ವರ್ಣಮಾಲೆ, ಕಾಗುಣಿತ, ಒತ್ತಕ್ಷರ, ಇದನ್ನ ತುಂಬಾ ನಿಧಾನವಾಗಿ ಮಕ್ಕಳ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು, ಕೆಲವು ಮಕ್ಕಳಿಗೆ ಹೆಚ್ಚು ಸಮಯ ಬೇಕಾಗತ್ತೆ, ಕೆಲವು ಮಕ್ಕಳು ಬೇಗ ಕಲಿತಾರೆ. ಈ ಎಲ್ಲಾರು ಒಂದೇ ಮಟ್ಟದಲ್ಲಿ ಹೋಗ್ಬೇಕು ಅಂತ ನಿರೀಕ್ಷೆಗಳನ್ನ ಇಟ್ಕೊಳ್ದಲೆ ಅವ್ರವ್ರ ಮಟ್ಟದಲ್ಲಿ ಅವ್ರವ್ರು ಏನ್ ಕಲ್ತಿದ್ದಾರೆ ಅಥವಾ ಏನ್ ಕಲಿಬೇಕು ಅದನ್ನ ಗಮನದಲ್ಲಿ ಇಟ್ಕೊಂಡು ಅದನ್ನ ಸಂಪೂರ್ಣವಾಗಿ ಅವ್ರಿಗೆ ಬರೋವರೆಗೂ ಕಲಿಸುವಂತದ್ದು ಬಹಳ ಬಹಳ ಮುಖ್ಯ. ಇಲ್ಲ ಅಂತಂದ್ರೆ ಅವ್ರಿಗೆ ಆ ಗ್ಯಾಪ್ ಉಳಿತಾನೆ ಹೋಗುತ್ತೆ. ನಾವು ಕಲಿಕೆಯ ತೆರವು ಅಂತ ಏನ್ ಹೇಳ್ತೀವಿ ಅದು ಬರ್ತಾ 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 ಜಾಸ್ತಿ ಆಗುತ್ತೆ. ನಾವ್ ಇದನ್ನ ಸರ್ಕಾರಿ ಶಾಲೆಗಳಲ್ಲೂ ನೋಡಿದೀವಿ. 10ನೇ ಕ್ಲಾಸಿಗೆ ಬಂದ್ರು ಕೂಡ ಮಕ್ಕಳಿಗೆ ಓದೋದಕ್ ಬರೆಯೋದಕ್ ಬರ್ದೇ ಇರುವಂತವ್ರು ಸರ್ಕಾರಿ ಶಾಲೆಗಳಲ್ಲಿ ತುಂಬಾ ಮಕ್ಳಿದ್ದಾರೆ.
ಹೌದು, ಇದಾರೆ. ಹೌದು ಹೌದು.
ಅದಕ್ಕೆ ನಾನಾ ಕಾರಣಗಳಿರ್ಬಹುದು, ಆದ್ರೆ ಇದು ಕೂಡ ಮುಖ್ಯ ಕಾರಣ. ಪ್ರಾಥಮಿಕ ಹಂತದಲ್ಲಿ ಸರಿಯಾದಂತಹ ಬಲಿಷ್ಠವಾದಂತಹ ಒಂದು ಏನ್ ಹೇಳ್ತಾರೆ ಫೌಂಡೇಶನ್ ನ ಬುನಾದಿಯನ್ನ ನಾವು ಹಾಕಿ ಕೊಡ್ಬೇಕಾಗತ್ತೆ. ಇದು ಅಕ್ಷರ ಕಲಿಕೆಗೆ ಸಂಬಂಧಪಟ್ಟಂತೆ. ಮತ್ತೆ ಪಾಠಗಳನ್ನ ಕಲಿಸ್ಬೇಕಾದ್ರೆ ನಾವು ಅದರ ಮೌಲ್ಯಗಳನ್ನ, ಈಗ ಮೌಲ್ಯಾಧಾರಿತ ಶಿಕ್ಷಣ ಅನ್ನೋದನ್ನೇ ಬೇರೆ ಮಾಡ್ಬೇಕಾಗಿಲ್ಲ, ಪಾಠಗಳ ಮೂಲಕ ಅದನ್ನ ಅನುಭವಜನ್ಯ ಪಾಠಗಳು ಅಂತ ಹೇಳಿ ಕರಿತೀವಿ ನಾವು, ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಹೇಳಿ, ಇಂಟಿಗ್ರೇಟೆಡ್ ಲರ್ನಿಂಗ್, ಸಂಯೋಜಿತ ಪಾಠಗಳಂದ್ರೆ ಬೇರೆ ವಿಷಯಗಳನ್ನ ಕನ್ನಡದಲ್ಲಿ ಕಲಿಸುವಂತದ್ದು, ವಿಜ್ಞಾನದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಕನ್ನಡದಲ್ಲಿ ಕಲಿಸ್ಬೋದು.
ಹ್ಮ್ ಹ್ಮ್
ಒಬ್ಬ ರೈತ ಏನ್ ಮಾಡ್ತಾನೆ ತನ್ನ ಹೊಲಗದ್ದೆಗಳಲ್ಲಿ ಅಂತ ವಿಷಯಗಳನ್ನ ಕಲಿಸ್ಬೋದು.
ಹ್ಮ್ ಹೌದು.
ಮಕ್ಕಳಿಗೆ ಆಸಕ್ತಿ ಬೇರೆ ಬೇರೆ ವಿಷಯಗಳನ್ನ ನಾವು ತಂದಾಗ ಮಕ್ಕಳಲ್ಲಿ ಆಸಕ್ತಿಯನ್ನ ಹುಟ್ಟಿಸ್ಬೋದು. ಅದಕ್ಕೆ ಅವರು ಬೇಗ ರಿಲೇಟ್ ಆಗ್ಬೇಕು, ಆ ತರ ಇರ್ಬೇಕು ಅವರು. ಅದಕ್ಕೆ ತಮ್ಮ ಜೊತೆಗೆ ಒಂದು ಸಂಬಂಧವನ್ನ ಕಲ್ಪಿಸ್ಕೊಳ್ಳೋ ಹಾಗೆ ಇರ್ಬೇಕಾಗತ್ತೆ.
ಹೌದು.
ಕೇವಲ ಪಾಠಗಳನ್ನ ಓದೋದು, ಅದನ್ನ ವಿವರಣೆ ಕೊಡೋದ್ರಿಂದ ಮಕ್ಕಳಲ್ಲಿ ಆಸಕ್ತಿ ಹುಟ್ಟಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ.
ಜೊತೆಗೆ ಬಹುಶಃ ಸುತ್ತಮುತ್ತಲಿನ ವಿಚಾರಗಳನ್ನು ಹೇಳೋದ್ರ ಮೂಲಕನೂ ಕೂಡ ಆಸಕ್ತಿಯನ್ನು ಅವರಿಗೆ ಬೆಳೆಸ್ಬೋದು.
ಹೌದು,
ಜೊತೆಗೆ ನಾಲಿಗೆ ನುಲಿಗಳು, ಒಗಟುಗಳು, ಸುತ್ತಮುತ್ತ ಇರೋ ವಿಚಾರಗಳನ್ನೇ ಇಟ್ಕೊಂಡು ಅಲ್ಲಿ ಸಿಗೋ ವಾತಾವರಣದಲ್ಲಿ ಸಿಕ್ಕುವಂತಹ ವಸ್ತುಗಳನ್ನೇ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟದ ಒಗಟು ಹೇಳೋದು, ಅಥವಾ ನಾಲಿಗೆ ನುಲಿ, ಟಂಗ್ ಟ್ವಿಸ್ಟರ್ಸ್ ಅಂತ ಈಗ ನಾವೇನು ಇಂಗ್ಲಿಷ್ ತುಂಬಾ ಅದನ್ನ ಪ್ರಯೋಗ ಮಾಡ್ತಿರ್ತಾರೆ, ಅದು ನಮ್ಮಲ್ಲೂ ಸಾಕಷ್ಟಿವೆ.
ಖಂಡಿತ. ಹೌದು,
ಅದನ್ನೆಲ್ಲ ಮಾಡಿಸಿದ್ರೆ ಮಕ್ಕಳು ಅದನ್ನೇ ಒಂದು ಆಟದ ತರ ಆಡ್ಕೊಂಡು ಭಾಷೆಯನ್ನ ಕಲಿತಾರೆ ಅನ್ನೋದು ನಿಜವಾಗ್ಲೂ ಒಳ್ಳೆ ವಿಚಾರ.
ಸಾಕಷ್ಟಿವೆ. ಹೌದು. ನೀವ್ ಆಟ ಆಟ ಅಂತ ಹೇಳಿದಾಗ ಈಗ ಇಂಗ್ಲಿಷ್ ಅಲ್ಲಿ ಸುಮಾರು ಬೋರ್ಡ್ ಗೇಮ್ಸ್ ಎಲ್ಲ ಬರುತ್ತೆ.
ಹೌದು
ನಾವು ಅದನ್ನ ತರಗತಿಯಲ್ಲಿ ಮಾಡಿಸ್ತಾ ಇದ್ವಿ. ಅಂದ್ರೆ ಮಕ್ಳಿಗೆ ಹೇಳ್ಬಿಟ್ರೆ ಸಾಕು, ಅಂದ್ರೆ ಮೊದಲು ಭಾಷೆ ಮೇಲೆ ಹಿಡಿತಾ ಬರ್ಬೇಕು ಅವ್ರಿಗೆ. ಅದ್ ಬಂದ್ಮೇಲಿಂದ ನೀವ್ ಏನೇ ಕೊಟ್ರು ಮಕ್ಳು ಆಸಕ್ತಿಯಾಗಿ ಮಾಡ್ತಾರೆ.
ಹೌದು, ನಿಜ ನಿಜ.
ನನಗೆ ಇಲ್ಲಿ ಒಂದು ನೀವು ಆಟಗಳು ಅಂತ ಹೇಳ್ದಾಗ ನನಗ್ ನೆನಪಾಗಿದ್ದು, ನಾನು ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಈ ತರದೊಂದು ಮಾಡಿಸ್ತಾ ಇದ್ವಿ. ನಾವ್ ಹೇಳಿದ್ ಬೋರ್ಡ್ ಗೇಮ್ಸ್ ಎಲ್ಲ ಆಡಿರ್ತೀರಾ ಇಂಗ್ಲಿಷ್ ಅಲ್ಲಿ, ಅಥವಾ ಬೇರೆ ಬೇರೆ ತರ ಆಟಗಳನ್ನ ಆಡ್ಸಿರ್ತೀರಾ ಅಂತ ಆಟಗಳು ಕನ್ನಡದಲ್ಲಿ ಇಲ್ಲ.
ಹಾ
ಅದನ್ನ ಹೇಗ್ ಮಾಡ್ಬೋದು, ಯಾವ ಆಟಗಳನ್ನ ಮಾಡ್ಬೋದು ಅಂದ್ರೆ ಎಷ್ಟು ಐಡಿಯಾಸ್ ತಗೊಂಡ್ ಬರ್ತಾರೆ ಅವರು ಅಂದ್ರೆ, ಆಮೇಲೆ ಅವರೇ ಅದನ್ನ ಮಾಡಿ ತರಗತಿಯಲ್ಲಿ ಆಟ ಆಡ್ತಾ ಇದ್ರು.
ಓಹೋ.
ಇಂತಹ ಸಂದರ್ಭ. ಆಮೇಲೆ ಈ ಚದುರಂಗದ ಬಗ್ಗೆ ವಿಶ್ವನಾಥನ್ ಆನಂದ್ ಅವ್ರದ್ದೊಂದು ಪಾಠ ಇತ್ತು. ಮಕ್ಕಳಿಗೆ ನೀವು ಆಡಿ, ಕ್ಲಾಸಲ್ಲಿ ಚದುರಂಗ ಆಡಿ, ಬರೀ ಪಾಠ ಇಟ್ಕೊಂಡು ಓದೋದಲ್ಲ, ನೀವ್ ಆಡ್ಬೇಕು, ಆಟನ ಆಡಿ ಅದನ್ನ ಅನುಭವಿಸ್ಬೇಕು ಅಂತ ಹೇಳಿ.
ಹೌದು, ನಿಜ. ಹೌದು ಹೌದು ಹೌದು.
ಈ ತರದ್ದನ್ನ ಒಂದೊಂದು ಪಾಠದಲ್ಲೂ ಕೂಡ ಶಿಕ್ಷಕರು ಗುರುತಿಸ್ಕೋಬೇಕಾಗತ್ತೆ.
ಸೊ ಸಹಜವಾಗಿ ಆಸಕ್ತಿ ಬರುತ್ತೆ, ಅದನ್ನು ಗುರುತಿಸ್ಕೊಂಡ್ರೆ ಆಸಕ್ತಿ ಬರುತ್ತೆ.
ಹೌದು.